मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್, ಒಂದು ಸುದ್ದಿ ಅಪ್ಡೇಟ್ ಏನು ಅಂತಂದ್ರೆ, ನಮ್ಮ ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರಿತೀವಿ. ಹಾಗೆ ಈ ದೇಶದಲ್ಲಿ ಎಲ್ಲ ಧರ್ಮೀಯರು ಸಮಾನರು, ಎಲ್ಲರಿಗೂ ಅವ್ರದೇ ಆದ ಆಚರಣೆಗಳಿಗೆ ಅವಕಾಶ ಇದೆ ಅಂತ ಹೇಳಿ ನಾವೆಲ್ಲ ಅನ್ಕೊಂಡಿದ್ದು, ಮತ್ತು ಸಂವಿಧಾನ ಅವಕಾಶಗಳನ್ನು ಕೊಟ್ಟಿರೋದೇ ಹಾಗೆ, ಅದೇ ಸಂವಿಧಾನ. ಆದ್ರೆ ನಮಗೀಗ ಅಚ್ಚರಿ ಹುಟ್ಟಿಸ್ತಕ್ಕಂಥ ಏನಂತಂದ್ರೆ, ನಾಳೆ ಹೋಲಿ ಹಬ್ಬ ನಡೀತದೆ. ಹೋಲಿ ಹಬ್ಬ ಬಹುತೇಕ ಉತ್ತರ ಭಾರತದಲ್ಲಿ ಅತಿ ಹೆಚ್ಚು ಫೇಮಸ್ ಆಗಿರ್ತಕ್ಕಂಥ ಹೋಲಿ ಆಚರಣೆ. ದಕ್ಷಿಣ ಭಾರತದಲ್ಲಿ ಅದರ ಆಚರಣೆ ಅಷ್ಟು ಕಮ್ಮಿ. ದಕ್ಷಿಣ ಭಾರತದಲ್ಲಿ ಕೆಲವೇ ಇಲ್ಲಿ ಉತ್ತರ ಭಾರತದವ್ರು ಬಂದಿರತಕ್ಕಂಥ ಏನು ಸೇಟುಗಳು, ಆಮೇಲೆ ಮಾರ್ವಾಡಿಗಳು ಮತ್ತು ಅವರು ಮಾತ್ರ ಆಚರಿಸ್ತಾರೆ. ಉಳಿದವ್ರು ಯಾರು ಕೂಡ ಇಲ್ಲಿ ಇದನ್ನ ಆಚರಿಸಲ್ಲ. ಇದು ಬಹುತೇಕ ಉತ್ತರ ಭಾರತದ ಹಬ್ಬ ಅಂತಲೇ ಫೇಮಸ್ ಇದೆ. ಸೊ ಈ ಹಬ್ಬ ಫೇಮಸ್ ಆದ ತಕ್ಷಣಕ್ಕೆ ಇದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತಂದ್ರೆ, ಈ ಹೋಲಿ ಹಬ್ಬ ಬಣ್ಣ ಎರಚಿ ಹೋಲಿಕಾ ದಹನ ಮಾಡ್ತಕ್ಕಂಥ ಒಂದು ಆಚರಣೆ. ಈ ಹೋಲಿಕಾ ದಹನ ಅಂದ್ರೆ ದುಷ್ಟ ಶಕ್ತಿಯನ್ನ ಅಡಗಿಸಿ ಶಿಷ್ಟ ಶಕ್ತಿಯನ್ನು ರಕ್ಷಣೆ ಮಾಡಿ ಸಮಾಜದಲ್ಲಿ ಶಾಂತಿನ ಸ್ಥಾಪನೆ ಮಾಡೋದು ಇದು ಉದ್ದೇಶ. ಆದ್ರೆ ಇಲ್ಲಿ ನಾವು ಹಿಂದೆ ಎಲ್ಲ ಇಲ್ಲಿ ಕಾಮನ ಹಬ್ಬ, ಕಾಮನ ಹೋಳಿ ಹಬ್ಬ ಅಂತ ಹೇಳಿ ನಾವಿಲ್ಲಿ ಕರಿತಿದ್ದೋ. ಇಲ್ಲೂ ಸಹ ರಾವಣನ ಅಂತ್ಯ ಆಗಿ ರಾಮನ ಒಂದು ಸ್ಥಾಪನೆ ಆಗುತ್ತೆ, ರಾಮ ರಾಜ್ಯ ಆಗುತ್ತೆ ಅಂತ ಕೂಡ ಇಲ್ಲಿ ಒಂದು ಹಾಡನ್ನು ಕೂಡ ಹೇಳ್ತಿದ್ದೋ. ಮತ್ತು ಅದಕ್ಕೆ ಫೇಮಸ್ ಆದ ಆಚರಣೆಗಳು ಕೂಡ ನಡೀತಾ ಇದೆ. ಆದ್ರೆ ಬಹುತೇಕ ಉತ್ತರ ಭಾರತದಷ್ಟು ದೊಡ್ಡ ಮಟ್ಟದ ಆಚರಣೆಗಳು ನಮ್ಮಲ್ಲಿ ನಡೀತಾ ಇದೆ.
ಈ ಉತ್ತರ ಭಾರತದ ಹಬ್ಬದ ಬಗ್ಗೆ ನಾವು ಯಾಕೆ ಮಾತಾಡ್ಬೇಕು ಅಂತ, ಇವತ್ತು ಈ ಹಬ್ಬಗಳೇ ಇಡೀ ಭಾರತವನ್ನ ಹಿಂದೆ ಒಗ್ಗೂಡಿಸ್ತಾ ಇದ್ವು. ಆ ಆಚರಣೆಗಳನ್ನು ನೋಡಿ ನಾವೆಲ್ಲ ಸಂಭ್ರಮಿಸ್ತಾ ಇದ್ವು. ಆದ್ರೆ ಇವತ್ತು ಅದೇ ಆಚರಣೆಗಳು ಇಡೀ ದೇಶವನ್ನ ಒಡಿತಾ ಇದ್ದಾವೆ, ಸೀಳ್ತಾ ಇದ್ದಾವೆ ಮತ್ತು ಇಡೀ ಭಾರತ ದೇಶವನ್ನ ವಿಭಜಿಸಿ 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 ತುಂಡು ತುಂಡು ಮಾಡ್ತಾ ಇದ್ದಾವೆ. ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಜಗಳ ತಂದಿಡಬೇಕು ಅಂತಂದ್ರೆ ಈ ಹಬ್ಬಗಳಾಗ್ತದೆ. ಕರ್ನಾಟಕದ ನಾಗಮಂಗಲದಲ್ಲಿ ನಡೆದಂತಹ ಗಣಪತಿ ಉತ್ಸವದಲ್ಲಿ ಕಲ್ಲೊಡೆದಿದ್ದು ಬಿಜೆಪಿಯವರು. ಆದ್ರೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಎಲ್ಲರೂ ಅದನ್ನ ಯಾವ್ದೋ ಒಂದು ಜನಾಂಗದ ಮೇಲೆ, ಯಾವ್ದೋ ಧರ್ಮದ ಮೇಲೆ ಅದನ್ನ ಹೊರ್ಸಕ್ ಟ್ರೈ ಮಾಡಿದ್ರು. ಸ್ಪಷ್ಟವಾದ ವಿಡಿಯೋ ಇದೆ, ಆದ್ರೂ ಅದನ್ನ ಒಂದು ಧರ್ಮದ ಮೇಲೆ, ಇಸ್ಲಾಂ ಧರ್ಮದವ್ರ ಮೇಲೆ, ಮುಸ್ಲಿಂ ಧರ್ಮದವ್ರ ಮೇಲೆ, ಮುಸ್ಲಿಮರ ಮೇಲೆ ಅದನ್ನ ಹೊರಸೋ ಪ್ರಯತ್ನ ಮಾಡಿದ್ರು. ಕಲ್ಲು ಹೊಡೆದ್ರು ನಮ್ಮ ಗಣಪತಿ ಉತ್ಸವಕ್ಕೆ ಅಂತ ಹೇಳಿ. ಇನ್ನು ನಿನ್ನೆ ಪ್ರತಾಪ್ ಸಿಂಹ, ವಿಷಾಕಾರು ಪ್ರತಾಪ್ ಸಿಂಹ, ಮೌಲ್ಯಗಳಿಗೆ ಯಾಕೆ ಸಂಬಳ ಕೊಡ್ತೀರಾ ಅಂತ ಕೇಳಿದ್ರು. ಮತ್ತು ಇವರೆಲ್ಲ ಮಸೀದಿ ಕಟ್ಕೋತಾರೆ, ಎಲ್ಲಾ ಕಡೆ ಮಸೀದಿ ಕಟ್ತಾರೆ ಇವರು ಅಂತ. ಕರ್ನಾಟಕದಲ್ಲಿ ಮುಜರಾಯಿ ಇಲಾಖೆ ಅಲ್ದನೆ ಸುಮಾರು 35,000 ಖಾಸಗಿ ದೇವಾಲಯಗಳಿದ್ದಾವೆ. ಮಿಸ್ಟರ್ ಪ್ರತಾಪ್ ಸಿಂಹ, 35,000 ಖಾಸಗಿ ದೇವಾಲಯಗಳಿದ್ದಾವೆ. ಈ ಖಾಸಗಿ ದೇವಾಲಯಗಳು ಎಲ್ಲಿದ್ದೋ, ಯಾರು ಕಟ್ಟಿದ್ರು, ಏನ್ ಮಾಡಿದ್ರು, ಇದೆಲ್ಲ ಆಯಾ ಸಮಿತಿಗಳಿಗೆ ಅವರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಬೀದಿಗೊಂದು ಮಸೀದಿ ಬರ್ತಾ ಇದೆ, ಬೀದಿಗೊಂದು ಚರ್ಚ್ ಬರ್ತಾ ಇದೆ ಅಂತ. ಭಾರತದ ಸಂವಿಧಾನದಲ್ಲಿ ನಮಗೆ ಆಯಾ ಧರ್ಮವನ್ನು ಅನುಸರಿಸ್ತಕ್ಕಂಥ, ಆಯಾ ಧರ್ಮದ ಧಾರ್ಮಿಕ ಸ್ಥಳಗಳನ್ನ, ಪೂಜಾ ವಿಧಾನಗಳನ್ನ ಮಾಡೋದಕ್ಕೆ ಎಲ್ಲವೂ ಅಧಿಕಾರ ಇದೆ, ಸ್ವಾತಂತ್ರ್ಯ ಇದೆ. ಅದನ್ನೇ ಧಾರ್ಮಿಕ ಸ್ವಾತಂತ್ರ್ಯ ಅಂತ ಕರಿತೀವಿ, ಮೂಲಭೂತ ಹಕ್ಕು. ಇವತ್ತು ಆ ಮೂಲಭೂತ ಹಕ್ಕನ್ನ ಕಿತ್ಕೊಂಡು one nation, one culture, one party, one leader, no election ಮಾಡೋ ಪ್ರಯತ್ನವನ್ನ ಮಾಡಲಾಗಿದೆ. ಅದಕ್ಕೆ ಪೂರಕವಾಗಿ ಈ ಕೆಲವು ಉತ್ತರ ಪ್ರದೇಶದಲ್ಲಿ ನಾವು ಇದು ಅತ್ಯಂತ ಢಾಳವಾಗಿ ಕಾಣಬಹುದು. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಯಾವ ರೀತಿ ಅವರು ಇಡೀ ಹಿಂದೂ ಧರ್ಮವನ್ನ ಬೇರೆ ಧರ್ಮಗಳನ್ನ ತುಳಿಯೋದಿಕ್ಕಂತಲೇ, ಬೇರೆ ಧರ್ಮಗಳನ್ನ ನಾಶ ಮಾಡಕ್ಕಂತೆ ನಮ್ಮ ಧರ್ಮ ಇದೆ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ. ಆದ್ರೆ ನಮ್ಮ ಸಂವಿಧಾನ ಏನ್ ಹೇಳುತ್ತೆ? ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು ಮತ್ತು ನಮ್ಮ ಎಲ್ಲರ ದಾರ್ಶನಿಕರು ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಎಲ್ಲ ಧರ್ಮಗಳನ್ನ ಸಮಾನವಾಗಿ ಕಾಣ್ತಕ್ಕಂಥ ಶ್ರೇಷ್ಠ ಧರ್ಮ ಅದು ಯಾವ್ದಾದ್ರು ಇದ್ರೆ ಅದು ಹಿಂದೂ ಧರ್ಮ ಅಂತ ಅಮೆರಿಕದ ಚಿಕಾಗೋ ಧಾರ್ಮಿಕ ಸಮ್ಮೇಳನದ ಭಾಷಣ ಮಾಡಿದ್ರು. ಮತ್ತು ಅವರೆಲ್ಲ ಪುಸ್ತಕಗಳು ಅದೇ ಇದೆ, ಬೇರೆ ಧರ್ಮಗಳನ್ನ ಸಮಾನವಾಗಿ ಕಾಣುವ, ಬೇರೆ ಧರ್ಮಗಳು ಅಲ್ಲಿ ಅವರ ಪೂಜಾ ವಿಧಾನಗಳನ್ನ, ಪ್ರಾರ್ಥನಾ ವಿಧಾನಗಳನ್ನ ಗೌರವಿಸುವ, ಅವರಿಗೆ ಎಲ್ಲ ನೆರವನ್ನು ನೀಡ್ತಕ್ಕಂಥ ಧರ್ಮವೇ ಹಿಂದೂ ಧರ್ಮ ಅಂತ ಹೇಳಿ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಅದು ವಿಶ್ವವಿಖ್ಯಾತ ಅವ್ರ ಭಾಷಣ. ಸೊ ಇವತ್ತು ಉತ್ತರ ಪ್ರದೇಶದಲ್ಲಿ ಹೋಲಿ ಹಬ್ಬದ ಹೆಸರಲ್ಲಿ ಏನ್ ನಡೀತಾ ಇದೆ? ಸಚಿವ, ಬಿಜೆಪಿಯ ಸಚಿವ ಹೇಳ್ತಾರೆ, ಹೋಲಿ ಹಬ್ಬದ ದಿನ ಯಾರು ಮುಸ್ಲಿಮರು ಆಚೆಗೆ ಬರಬೇಡಿ. ನಾನು ಒಂದು ಪ್ರಶ್ನೆ ಕೇಳ್ತೀನಿ ಆ ಸಚಿವರಿಗೆ ಮತ್ತು ಬಿಜೆಪಿಯವರಿಗೆ. 30ನೇ ತಾರೀಕು, 29, 30ನೇ ತಾರೀಕು ದೇಶದಲ್ಲಿ ರಂಜಾನ್ ಹಬ್ಬ ನಡೆಯುತ್ತೆ. ರಂಜಾನ್ ಹಬ್ಬ ನಡೆಯುತ್ತೆ. ರಂಜಾನ್ ಹಬ್ಬದ ದಿನ ಯಾರು ಹಿಂದೂಗಳು ಆಚೆ ಬರಬೇಡಿ ಅಂತ ಹೇಳಿದ್ರೆ ಹೇಗಿರುತ್ತೆ? ಡಿಸೆಂಬರ್ 25ನೇ ತಾರೀಕು ಕ್ರಿಸ್ಮಸ್ ನಡೆಯುತ್ತೆ. ಯಾರು ಅವತ್ತು ಆಚೆ ಬರಬೇಡಿ ಅಂತ ಹೇಳಿದ್ರೆ ಹೇಗೆ ನಡೆಯುತ್ತೆ? ಹಾಗೆ ಶ್ರವಣ ಬೆಳಗೊಳದಲ್ಲಿ ಮಹಾಮಸ್ತಾಭಿಷೇಕ ನಡೆಯುತ್ತೆ ಜೈನ ಧರ್ಮದ್ದು. ಯಾರು ಅವತ್ತು ಆಚೆ ಬರಬೇಡಿ ಅಂದ್ರೆ ಹೇಗಿರುತ್ತೆ? ಅಂದ್ರೆ ಯಾವ ಮಟ್ಟಕ್ಕೆ ನಾವು ದೇಶವನ್ನ ಒಡಿತಾ ಇದೀವಿ, ಅಶಾಂತಿ ತರ್ತಾ ಇದೀವಿ ಮತ್ತು ಜನರಿಗೆ ಧರ್ಮದ ಅಫೀಮನ್ನ ತುಂಬಿ ಅವರನ್ನ ಮತ್ತಿನಲ್ಲಿ ತೇಲಿಸ್ತಾ ಇದೀವಿ ಅಂತಂದ್ರೆ, ರಾಜಕಾರಣಿಗಳು ನೂರಾರು ಕೋಟಿ, ಸಾವಿರಾರು ಕೋಟಿ ಒಡೆದು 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 ತಾವ್ ಇಟ್ಕೊಳ್ಳಕ್ಕೆ ಜನರಿಗೆ ಇದನ್ನು ತುಂಬಿಸ್ಬೇಕು. ಇದನ್ನು Hindu Muslim, Hindu Muslim, Hindu Muslim, Hindu Muslim, Hindu Muslim ಅಂತ. 2ನೇ ಶತಮಾನ, 3ನೇ ಶತಮಾನದಿಂದ ನಮ್ಮ ದೇಶದಲ್ಲಿ ಮುಸ್ಲಿಮರು ನಮ್ಮ ಭಾರತವನ್ನ ಆಳಿದ್ರು. ಅವರೇ ರಾಜರಾಗಿದ್ರು ಕೂಡ ಅವರು ಈ ದೇಶದಲ್ಲಿ ಪೂರ್ತಿ ಇಸ್ಲಾಮೀಕರಣ ಮಾಡಕ್ಕಾಗ್ಲಿಲ್ಲ, ಮುಸ್ಲಿಮರನ್ನಾಗಿ ಮತಾಂತರ ಮಾಡಕ್ಕಾಗ್ಲಿಲ್ಲ, ಬ್ರಿಟಿಷರು ಕೂಡ ಮಾಡಕ್ಕಾಗ್ಲಿಲ್ಲ, ಕ್ರೈಸ್ತ ಮತಾಂತರ ಮಾಡಕ್ಕಾಗ್ಲಿಲ್ಲ. ಅಂದ್ರೆ ಯಾವುದೇ ಒಂದು ಧರ್ಮವನ್ನ ಎರಾಡಿಕೇಟ್ ಮಾಡಿ ಅಲ್ಲಿ ಇನ್ನೊಂದು ಧರ್ಮವನ್ನ ಸ್ಥಾಪನೆ ಮಾಡತಕ್ಕಂಥದ್ದು ಅದು ಅತ್ಯಂತ ಸುಲಭದ ಮಾತಲ್ಲ ಮತ್ತು ಸಾಧ್ಯವೂ ಇಲ್ಲ. ಅದು ಆಯಾ ಧರ್ಮದ ಸಂಕೇತಗಳು, ಬೇರುಗಳು ಹಾಗೆ ಉಳಿತವೆ, ಉಳಿದಿರ್ತವೆ ಮತ್ತು ಆ ಬೇರಿನ ಮೇಲೆ ಎಲ್ಲವೂ ಕೂಡ ಚಿಗುರ್ತಾ ಇರುತ್ತೆ. ಚಿಗುರಿ ಚಿಗುರಿ ಹೊಸ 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 ಒಂದು ಚಿಗುರು ಬರ್ತಾ ಇರುತ್ತೆ. ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತೀವಿ. ಸೊ ರಂಜಾನ್ ದಿನ ಯಾರು ಹಿಂದೂಗಳು ಆಚೆಗೆ ಬರಬಾರ್ದು ಅಂದ್ರೆ ಏನ್ ಮಜಾ ಇರುತ್ತೆ ಅಲ್ವಾ? ಎಷ್ಟು ಮಜಾ ಇರುತ್ತೆ. ಸೊ ಹೋಲಿ ಹಬ್ಬದ ದಿನ ಯಾರು ಮುಸ್ಲಿಮರು ಆಚೆ ಬರಬಾರ್ದು, ಯಾರು ಆಚೆ ಬರಬೇಡಿ ನೀವು ಅಂತ ಹೇಳ್ತಾರೆ. ಯಾಕೆ ಮಾತನ್ನ ಹೇಳ್ತಾರೆ ಅಂದ್ರೆ, ಅವ್ರಿಗೆ ಕಲರ್ ಬಿದ್ರೆ ಎಷ್ಟು ಜನ ಕಲರ್ ಹಾಕೊಂಡು ಮುಸ್ಲಿಮ್ಸ್ ಆಟ ಆಡಲ್ಲ, ಎಷ್ಟು ಜನ ಬೇರೆ ಧರ್ಮದವರು ಹಾಕೊಂಡು ಆಟ ಆಡಲ್ಲ. ಅಂದ್ರೆ ನಿಮ್ಗೆ ಧರ್ಮವನ್ನ ಒಡೆಯೋದಕ್ಕೆ, ದೇಶವನ್ನ ಒಡೆಯೋದಕ್ಕೆ, ದ್ವೇಷವನ್ನ ಬಿತ್ತೋದಕ್ಕೆ ಇದಕ್ಕಿಂತ ಬೇರೆ ಹಬ್ಬಗಳು ಬೇಕಾಗಿಲ್ಲ ನಿಮ್ಗೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತೇನಾಗಿದೆ, ಯೋಗಿ ಆದಿತ್ಯನಾಥ್ ಸರ್ಕಾರ ಉತ್ತರ ಪ್ರದೇಶದ ಎಲ್ಲ ಮಸೀದಿಗಳಿಗೆ ಟಾರ್ಪಲ್ ಹೊದಿಸ್ಬಿಟ್ಟಿದೆ. ಎಲ್ಲ ಮಸೀದಿಗೆ ಟಾರ್ಪಲ್ ಹೊದಿಸ್ಬಿಟ್ಟಿದೆ. ಅಂದ್ರೆ ಸದ್ಯ ಒಡೆದಾಕಿಲ್ಲ, ಬುಲ್ಡೋಸರ್ ಹತ್ಸಿಲ್ಲ ಅವರು. ಅದಕ್ಕೆ ಅವ್ರು ಕೊಡೋ ಉದಾಹರಣೆ ಏನು ಅಂತಂದ್ರೆ, ನೀವು ಹೋಲಿ ಹಬ್ಬ ಶುಕ್ರವಾರ ಬಂದಿದೆ, ನೀವು ಯಾರು ಶುಕ್ರವಾರ ಮಸೀದಿಗೆ ಹೋಗಿ ನಮಾಜ್ ಮಾಡಬಾರ್ದು.
ಆಯ್ತಪ್ಪ ಯೋಗಿ ಆದಿತ್ಯನಾಥ್ ಅವರೇ, ರಂಜಾನ್ ದಿನ ಎಲ್ಲರೂ ರಂಜಾನ್ ಹಬ್ಬದ ದಿನ ನಮ್ಮ ಮಸೀದಿಗೆ ಹೋಗಿ ನಮಾಜ್ ಮಾಡ್ತಾರೆ. ಇಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ, ನಮಾಜ್ ಮಾಡಕ್ಕೆ ಮಸೀದಿಗೆ ಹೋಗ್ಬೇಕಾಗಿಲ್ಲ ಅಂತ ಹೇಳ್ತಾರೆ. ಯೋಗಿ ಆದಿತ್ಯನಾಥ್, ಪೂಜೆ ಮಾಡಕ್ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ ಅಲ್ವಾ? ಮನೆಯೇ ಮಂತ್ರಾಲಯ. ಎಲ್ಲ ಶರಣರು ಹೇಳಿದ್ರು ಅದೇ, ನಿಮ್ ಮನೆಯೇ ದೇವಾಲಯ ಅಂತ ಹೇಳ್ತಾರೆ. ಅದ್ಯಾಕೆ ನೀವು ದೇವಾಲಯ ಕಟ್ಟಿಸ್ತಾ ಇದ್ದೀರಾ? ಪ್ರತಾಪ್ ಸಿಂಹ ಬರೀ ಒಂದ್ ರಾಮ ಅಂದ್ರೆ ಕಟ್ಟಿಕ್ ನಮ್ಮ ಮೇಲೆ ಹಿಂಗ್ ಆಡ್ತಾರೆ. ನೀವು ಒಂದ್ ರಾಮ ಅಂದ್ರೆ ಅಲ್ಲ, 35-40 ಸಾವಿರ ದೇವಸ್ಥಾನ ಕಟ್ಸಿದೀರಾ. ಕಟ್ಸಿ, ಎಷ್ಟಾದ್ರೂ ಕಟ್ಸಿ. ನಿಮ್ ಯೋಗ್ಯತೆಗೆ ಒಂದು ಹಾಸ್ಪಿಟ್ಲ್ ಕಟ್ಸಕ್ಕಾಗಲ್ಲ, ನಿಮ್ ಯೋಗ್ಯತೆಗೆ ಒಂದು ಸ್ಕೂಲ್ ಕಟ್ಸಕ್ಕಾಗಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕೊಡಕ್ಕಾಗಲ್ಲ. ನಿಮ್ ಯೋಗ್ಯತೆಗೆ 35,000 ದೇವಾಲಯ ಕಟ್ತೀರಾ. ಇನ್ನೂ ದೇವಾಲಯ ಕಟ್ತಾನೆ ಹೋಗಿ, ಯಾರು ಬೇಡ ಅಂದ್ರೆ ಕಟ್ಕೊಳ್ಳಿ ನೀವು. ಇಲ್ಲಿ ನೀವು ಅವತ್ತು ಆಚೆ ಬರಬೇಡಿ ಮತ್ತು ನಿಮ್ ಮಸೀದಿಯನ್ನ ಮುಚ್ಚಿ, ಮಸೀದಿನ ಮುಚ್ಚಿ. ಟಾರ್ಪಲ್ ಹೊದಿಸ್ಬಿಟ್ಟಿದ್ದಾರೆ, ಟಾರ್ಪಲ್ ಎಲ್ಲ ಹೊದಿಸಿ ಆಗಿದೆ, ಯಾರು ಆಚೆ ಬರಬೇಡಿ, ನಿಮ್ ಟಾರ್ಪಲ್. ಅದಕ್ಕೇನ್ ಕಾರಣ ಕೊಡ್ತಾರೆ ಅಂದ್ರೆ, ಅವರ ಧರ್ಮದ ಮೇಲೆ ಇಲ್ಲಿ ಒಂದು ಆಚರಣೆ ಇದೆ. ಏನು ಇಲ್ಲಿ ಒಂದು ಅವ್ರು ಕೊಡ್ತಕ್ಕಂಥ ಆಚರಣೆ ಏನಂತಂದ್ರೆ, ಈ ಹೋಲಿಕಾ ದಹನ ಮಾಡ್ತಕ್ಕಂಥ ಒಂದು ಮೆರವಣಿಗೆ ನಡೆಯುತ್ತೆ. ಈ ಮೆರವಣಿಗೆ ಏನಂತ ಕರೀತಾರೆ ಅಂತಂದ್ರೆ, ಇಲ್ಲಿ ಹೈಪರ್ ಸೆನ್ಸಿಟಿವ್ ಇದೆ, ಹಂಗಾಗಿ ನಾವು ಇಲ್ಲಿ ಇದನ್ನ ಮಾಡಿದೀವಿ ಅಂತ ಹೇಳ್ತಾರೆ. ಹೈಪರ್ ಸೆನ್ಸಿಟಿವ್ ಏನ್ ಹೈಪರ್ ಸೆನ್ಸಿಟಿವ್ ಅಂದ್ರೆ ಅದೇನು, ಅದೇ ಅದು ಆ ದೇವ ಮಸೀದಿಗಳು <coughs> ಬೇರೆ ದೇಶದಲ್ಲಿ ಇದೆಯಾ? ಪಾಕಿಸ್ತಾನ, ಅಮೆರಿಕ ಅಥವಾ ಚೀನಾ ಇಲ್ಲ, ನಮ್ ದೇಶದ ತಾನೆ ಅವೆಲ್ಲ. ಅವರೆಲ್ಲ ನಮ್ಮ ದೇಶದವ್ರು ತಾನೆ ನಾಗರಿಕರು, ನಮ್ಮ ಬಂಧು ಬಾಂಧವರು ತಾನೆ ಅವರು, ಸಹೋದರರು ತಾನೆ ಅವರು. ಯಾಕೆ ಹಿಂಗೆ ಅವ್ರನ್ನ ನೀವು ಅವ್ರನ್ನ ಹೆದರ್ಸಿ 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 ಯಾಕೆ ಅವ್ರಿಗೆ ಬಡ್ದು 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 ಬಗ್ಗಿಸ್ತೀರಾ? ಹೈಪರ್ ಸೆನ್ಸಿಟಿವ್ ಅಂತ ಹೇಳಿ ಯಾಕೆ ಅವ್ರಿಗೆ ಟಾರ್ಪಾಲ್ ಹಾಕಿ ಮುಚ್ಚಿಬಿಡ್ತೀರಾ? ಕೊನೆಗೆ ಒಂದಿನ ಹೇಳ್ತೀರಾ, ನೀವ್ ಯಾರು ಆಚೆ ಬರ್ಬೇಡಿ, ನಿಮ್ಗೆಲ್ಲ ನಮ್ಮ ಮನೇಲೆ ಕೊಡ್ತೀನಿ ನಿಮ್ಗೆ ಅಂತ ಹೇಳಿ. ಏನು ತಿನ್ನಕ್ಕೆ ಆಚೆ ದುಡಿಲೇಬೇಡಿ, ನೀವು ಬರ್ಬೇಡಿ, ನೀವು ಓಟೇ ಹಾಕ್ಬೇಡಿ, ನೀವು ಓಟ್ ಹಾಕ್ಬೇಡಿ, ನೀವು ಓಟ್ ಹಾಕ್ಬೇಡಿ, ನಿಮ್ಗೆ ಮತದಾನ ಹಕ್ಕಿಲ್ಲ. ಈಗಾಗ್ಲೇ ಎಲ್ಲ ಸ್ವಾಮೀಜಿಗಳು ಹೇಳಾಗಿದೆ, ಮುಸ್ಲಿಮರಿಗೆ ಮತದಾನ ಹಕ್ಕು ಕಿತ್ತಾಕಿ ಅಂತ ಹೇಳಿ, ಬೇರೆ ಅನ್ಯ ಧರ್ಮದವ್ರಿಗೆ ಮತದಾನ ಕಿತ್ತಾಕಿ ಅಂತ ಹೇಳಿ. ಹಾಗಾದ್ರೆ ಬಿಜೆಪಿಯ ಎಲ್ಲ ಜಾತಿಯವರು, ಎಲ್ಲ ಹಿಂದೂಗಳೆಲ್ಲ ಬಿಜೆಪಿಗೆ ಓಟ್ ಹಾಕ್ತಾರಾ? ನೆವರ್, ನೋ ಚಾನ್ಸ್, ಸಾಧ್ಯವೇ ಇಲ್ಲ ನಿಮ್ಗೆ. ಸೊ ಇಲ್ಲಿ ಒಂದು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಇಲ್ಲಿ ಒಂದು ಮೆರವಣಿಗೆ ನಡೀತಾ, ಲಾಟ್ ಸಾಹೇಬ್ ಅಂತ ಹೇಳಿ ಬ್ರಿಟಿಷ್ ಕಾಲದಿಂದ 1930ನೇ ಇಸ್ವಿಯಿಂದ ಒಂದು ಮೆರವಣಿಗೆ ನಡೆಯುತ್ತಿದೆ. ಈ ಮೆರವಣಿಗೆ ನಿಲ್ಲಿಸ್ಬೇಕು ಅಂತ ಹೇಳಿ ಕೋರ್ಟ್ಗೆಲ್ಲ ಹೋಗಿದ್ರು, ಅದು ಆಗಿಲ್ಲ. ಅದು ಏನು ಈ ಮೆರವಣಿಗೆ ನಡಿಬೇಕಾದ್ರೆ ಒಬ್ಬನನ್ನ ಲಾತ್ ಸಾಬ್ ಅಂತ ಹೇಳಿ ಒಬ್ಬನ ಕೂರಿಸಿ, ಲಾತ್ ಸಾಬ್ ಅಂತ ಒಬ್ಬನ ಕೂರಿಸಿ ಅವನಿಗೆ ಎಲ್ಲರೂ ಬಣ್ಣ ಎರಚ್ಕೊಂಡು ಹೋಗ್ತಾರೆ. ಹಳೆ ಕಿತ್ತೋಗಿರೋ ಚಪಲಿ, ಕಿತ್ತೋಗಿರೋ ಬಟ್ಟೆ, ಕಿತ್ತೋಗಿರೋ ಡಬ್ಬಗಳನ್ನ ಎಸಿತಾ ಹೋಯ್ತಾರೆ. ಇದು ಮೆರವಣಿಗೆ, ಇದು ಒಂದ್ ಸ್ಟ್ರೆಚ್ ಅಲ್ಲಿ ಇದನ್ನು ಅವ್ರ ಆಚರಣೆ ಮಾಡ್ತಾರೆ. ಆದ್ರೆ ಈ ಚಪ್ಪಲಿ, ಕಿತ್ತೋಗಿರೋ ಚಪ್ಪಲಿ, ಕಿತ್ತೋಗಿರೋ ಬಟ್ಟೆ ಇವೆಲ್ಲ ಎಸಿಬೇಕಾದ್ರೆ, ಬಣ್ಣ ಎಸಿಬೇಕಾದ್ರೆ ಏನಾದ್ರೂ ಮಸೀದಿ ಮೇಲೆ ಬಿದ್ಬಿಟ್ರೆ ಮಸೀದಿ ಗಲಾಟೆ ಆಗುತ್ತೆ ಅಂತೇಳಿ ಎಚ್ಚರಿಕೆಯಿಂದ ನಾವು ಈ ರೀತಿ ಟಾರ್ಪಾಲ್ ಕಟ್ಟಿದೀವಿ ಅಂತ. ಇದು 2025. ಈ ಲಾತ್ ಸಾಬ್ ಮೆರವಣಿಗೆ 1930ನೇ ಇಸ್ವಿಯಿಂದ ನಡೀತಾ ಇದೆ. ಯೋಗಿ ಆದಿತ್ಯನಾಥ್, ಬಿಜೆಪಿ ಅಂಧಭಕ್ತರು. ನಾನು ಏನಾದ್ರೂ ಈ ರೀತಿ ಮಾತನಾಡ್ರೆ ನೀನು ಕಾಂಗ್ರೆಸ್ ಏಜೆಂಟ್, ನೀನು ಕಾಂಗ್ರೆಸ್ ಚೇಲ ಅಂತಾರೆ. ನೀವು ಮಾಡೋ ಅನಾಚಾರ, ನೀವು ಮಾಡೋ ಸಂವಿಧಾನ ವಿರೋಧಿ ಕೆಲಸ, ನೀವು ಮಾಡೋ ಭ್ರಷ್ಟಾಚಾರ, ನೀವು ಮಾಡೋ ಧಾರ್ಮಿಕ ಅಫೀಮು ತಿನ್ಸೋ ಕೆಲಸ, ಇದನ್ನ ಪ್ರಶ್ನೆ ಮಾಡಿದ್ರೆ, ಜನಗಳಿಗೆ ಹೇಳಿದ್ರೆ ನಾನು ಕಾಂಗ್ರೆಸ್ ಚೇಲ. ಇದನ್ನ ನನ್ನ ಕಾಂಗ್ರೆಸ್ ಚೇಲ ಅನ್ನೋರು ನೀವು ಬಿಜೆಪಿ ಚೇಲನಾ? ನೀವು ಬಿಜೆಪಿ ಗುಲಾಮರಾ? ಇಲ್ಲಿ ರಾಜಕೀಯ ಯಾಕೆ ತರ್ತೀರಾ? ಇದು ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಇರ್ತಕ್ಕಂಥ ದೇಶ ಅಂತ ಆದ್ಮೇಲೆ ಎಲ್ಲ ಧರ್ಮದವರಿಗೂ ಎಲ್ಲರಿಗೂ ಒಂದೇ ಹಕ್ಕು ಇರ್ಬೇಕಲ್ವಾ, ಒಂದೇ ಸ್ವಾತಂತ್ರ್ಯ ಇರ್ಬೇಕಲ್ವಾ? ಇದನ್ನ ಹೇಳಿದ್ರೆ ನಾನು ಕಾಂಗ್ರೆಸ್ ಚೇಲ ಆಗ್ಬಿಡ್ತೀನಾ? ನೀವು ಇದನ್ನ ವಿರೋಧಿಸಿದ್ರೆ ನೀವು ಬಿಜೆಪಿ ಚೇಲ ಆಗ್ಬಿಡ್ತೀರಾ? ಅಂದ್ರೆ ನೀವು ಬಿಜೆಪಿಯ ಚೇಲ ಆಗಿ ನೀವು ಸಾಧಿಸಿದ್ದೇನೋ, ಕಾಂಗ್ರೆಸ್ನ ಚೇಲ ಆಗಿ ನಾನ್ ಸಾಧಿಸೋದೇನು? ನಮಗ್ ಬೇಕಾಗಿರೋದೇನು? ಧಾರ್ಮಿಕ ಸ್ವಾತಂತ್ರ್ಯ, ಸಮಾಜದ ಶಾಂತಿ. ಸಮಾಜದ ಶಾಂತಿ ಇದ್ರೆ ಆರ್ಥಿಕತೆ ಚೆನ್ನಾಗಿ ಇರುತ್ತೆ, ವ್ಯಾಪಾರ ವಹಿವಾಟು ಚೆನ್ನಾಗಿರುತ್ತೆ. ವ್ಯಾಪಾರ ವಹಿವಾಟು ಚೆನ್ನಾಗಿದ್ರೆ ದೇಶ ಅಭಿವೃದ್ಧಿ ಆಗುತ್ತೆ, ಈ ದೇಶದಲ್ಲಿ GDP ಚೆನ್ನಾಗಿರುತ್ತೆ. ನಾವು ಬೇರೆ ದೇಶದವ್ರ ಜೊತೆ ನಾವು 5 ಟ್ರಿಲಿಯನ್ ಎಕಾನಮಿ ಮಾಡ್ಬೋದು. ನೀವು ನೀವೇ ಕಚ್ಚಾಡ್ಕೊಂಡು, ನೀವೇ ಬೆಂಕಿ ಹಚ್ಕೊಂಡು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳ್ತಾ ಹೋದ್ರೆ ಇದು ಕೊನೆಯಲ್ಲಿಗೆ? ಕೊನೆಯಲ್ಲಿಗೆ ಇದಕ್ಕೆ? 1930ನೇ ಇಸ್ವಿಯಿಂದ ಈ ರಸ್ತೆಗಳಲ್ಲಿ ಈಗ ಇದನ್ನ ನೋಡ್ಕೊಂಡು ಚಂದ್ರಬಾಬು ನಾಯ್ಡು ಹೈದರಾಬಾದ್ ಕೂಡ ಮಸೀದಿಗಳಿಗೆ ಟಾರ್ಪಲ್ ಮುಚ್ಚುತ್ತಾ ಇದ್ದಾರೆ. ಅಂದ್ರೆ ನಮ್ ದೇಶನ ಎಲ್ಲಿಗೆ ತಗೊಂಡು ನಿಲ್ಸಿದೀವಿ ಅಂತ ಹೇಳಿ. ಅಂದ್ರೆ ಹೈಪರ್ ಸೆನ್ಸಿಟಿವ್ ಮಾಡಿರೋರು ಯಾರು? ಮಸೀದಿ ಬಂದಾಗ, ಗಣಪತಿ ಮೆರವಣಿಗೆ ಬಂದಾಗ ಅದ್ರಲ್ಲಿ ಡಿಜೆ ಹಾಕೊಂಡು, ಡಿಜೆ ಲೈಟ್ ಬಿಟ್ಕೊಂಡು ಮಸೀದಿ ಮೇಲೆ ಮುಂದೆನೆ ಜಾಸ್ತಿ ಜೋರಾಗಿ ಶಬ್ದ ಮಾಡಿ ಅವರನ್ನ ಕೆರಳಿಸಿ, ಅವರನ್ನ ಕೆರಳಿಸಿ, ಅವ್ರ ವಿರುದ್ಧ ಕೂಗಿ ಅಂತ ಹೈಪರ್ ಸೆನ್ಸಿಟಿವ್ ಮಾಡಿರೋರು ಯಾರು? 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 ಈ ದೇಶನ ಒಡೆದು ಒಡೆದು ಚೂರ್ ಮಾಡ್ತಾರೋರು ಯಾರು? ಈ ದೇಶದ ಜನರನ್ನ ಒಡೆದು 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 ಸಾಯಿಸ್ತಾರೋರು ಯಾರು?
ಈ ದೇಶದ ಜನರನ್ನ ಧರ್ಮದ ವಿಷಯದಲ್ಲಿ ಜಗಳ ಆಡಿ ಆಡಿ ದಿನ ಸಾಯಿರಿ, ಇನ್ನೂ ಸಾಯಿರಿ, ಬೆಂಕಿ ಹಚ್ಕೊಳ್ಳಿ, ನೀವು ನೀವು ಸಾಯ್ತಾ ಇರಿ, ನಾವು ಮಾತ್ರ ಸಾವಿರಾರು ಕೋಟಿ ಆಸ್ತಿ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಮಕ್ಕಳು ICC cricket club ಅಂತವ್ರಿಗೆ ಅಧ್ಯಕ್ಷರಾಗ್ತಾ ಇರ್ತಾರೆ, ನಮ್ಮ ಮಕ್ಳು ಫಾರಿನ್ ಅಲ್ಲಿ ಓದ್ತಾ ಇರ್ತಾರೆ, ನಮ್ಮ ಮಕ್ಳು ಇಂಗ್ಲಿಷ್ ಕಲ್ತು ಫಾರಿನ್ ಯೂನಿವರ್ಸಿಟಿ ಓದ್ತಾ ಇರ್ತಾರೆ. ನೀವು ಮಾತ್ರ ಹಿಂದಿ ಕಲೀರಿ, ಹಿಂದಿ ಕಲೀರಿ, ಹಿಂದಿ ಕಲೀರಿ, ಹಿಂದಿ ಕಲೀರಿ, ಹಿಂದಿ ಕಲೀರಿ, ಹಿಂದಿ ಕಲೀರಿ. ಇದು ಈ ರಾಜಕಾರಣಿಗಳ, ಬಿಜೆಪಿಯವರ ಅಜೆಂಡಾ. ಇವರ ಅಜೆಂಡಾ ಅರ್ಥ ಮಾಡ್ಕೊಳ್ಳಿ ಅಂದ್ರೆ ನಮ್ಮ ದೇಶವನ್ನ ಹರಿದು ಹಂಚಿ ಸುಲಿಗೆ ಮಾಡಿ ನಾವು ಜಗಳ ಆಡ್ತಾ ಇರ್ಬೇಕು, ಇವ್ರು ಮಜಾ ಮಾಡ್ತಾ ಇರ್ಬೇಕು. ನಾವು ಜಗಳ ಆಡ್ತಾ ಇರ್ಬೇಕು, ಇವ್ರು ಮಜಾ ಮಾಡ್ತಾ ಇರ್ಬೇಕು. ಇವರ ಅಜೆಂಡಾನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಕೊನೆಗೆ ನಮ್ಮನ್ನ ನಾವೇ ಬೆಂಕಿ ಹಚ್ಕೊಂಡು ಈ ಹೋಲಿಕಾ ದಹನ ರೀತಿ ಸುಟ್ಕೊಂಡು ಸುಟ್ಕೊಂಡು ಹೋಗ್ತೀವಿ. ಕೊನೆಗೆ ಈ ದೇಶದಲ್ಲಿ ಏನೂ ಇರಲ್ಲ, ಯಾರೂ ಇರಲ್ಲ. ಕೊನೆಗೆ ರಾಜಕಾರಣಿಗಳು ವ್ಯಾಪಾರ ಮಾಡಕ್ಕೆ ಅವರ ಹಣ ಹಣ ಕೊನೆಗೆ ಹಣ ಅವರೇ ತಿನ್ಬೇಕಾಗುತ್ತೆ, ಹಣ ತಿನ್ಬೇಕಾಗತ್ತೆ ಅವರು. ಯಾಕೆಂದ್ರೆ ರೈತರು ಯಾರು ಇರಲ್ಲ, ಬಿಸ್ನೆಸ್. ಇವತ್ತು ಬೆಂಗಳೂರಿನ ಎಲ್ಲ ಮಾಲ್ಗಳು ಮುಚ್ಕೊಂಡೋಗಿದ್ದಾವೆ. ಯಾರು ಕೂಡ ಕಾರ್ ತಗೋತಾ ಇಲ್ಲ, ಕಾರ್ ಪರ್ಚೇಸ್ ಮಾಡ್ತಾ ಇಲ್ಲ, ಪರ್ಚೇಸಿಂಗ್ ಪವರ್ ಇಲ್ಲ. ನಿನ್ನೆ ಎಲಾನ್ ಮಸ್ಕ್ ಬಂದು ಕೂತಾಗಿದೆ. ಒಪ್ಪಂದ ಏರ್ಟೆಲ್ ಮತ್ತು ಜಿಯೋ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರನೇ ಸ್ಯಾಟಲೈಟ್ ಇದೆ, ಹಕ್ಕಿದೆ. ಎಲಾನ್ ಮಸ್ಕ್ ವಿರುದ್ಧ ಹೋರಾಟ ಮಾಡಿದವರು ಜಿಯೋ ಅಂಬಾನಿ, ಇವತ್ತು ಅವರೇ ಹೋಗಿ ಫ್ರೆಂಡ್ಸ್, ಬಿಸ್ನೆಸ್ ಅಂದ್ರೆ ನೋಡಿ, ಇದೆ ಬಿಸ್ನೆಸ್ ಅಂದ್ರೆ ಶಾಶ್ವತ ಶತ್ರುಗಳು ಇಲ್ಲ, ಮಿತ್ರರು ಇಲ್ಲ, ಬಿಸ್ನೆಸ್ ಅಷ್ಟೇ, ಲಾಭ ಅಷ್ಟೇ. ಅವ್ನ್ ಬಂದಾಯ್ತು, ಅವ್ನ್ ಬರೋಕೆ ಮೋದಿ ಬಿಟ್ಟಿದ್ದಾರೆ, ಸೊ ಅವನ ಜೊತೆ ಜಗಳ ಮಾಡ್ಕೊಂಡು ಪ್ರಯೋಜನ ಇಲ್ಲ, ಅವ್ನಿಗೆ ನಾವೇ ಏಜೆಂಟ್ ಆಗ್ಬಿಡೋಣ, ಅವನ್ ಲಾಭ ಅವನಿಗೆ, ನಮ್ ಲಾಭ ನಮ್ಗೆ. ಆದ್ರೆ ಎಲಾನ್ ಮಸ್ಕ್ ಯಾವತ್ತು ಸ್ಯಾಟಲೈಟ್ ಬಟನ್ ಆಫ್ ಮಾಡ್ತಾನೆ ಅವತ್ತು ನಮ್ಮ ದೇಶ ಆಫ್ ಆಗೋದು. ನಮ್ಮ ದೇಶ ಆಫ್ ಆದ್ರೆ ಈ ದೇಶದ ಎಕಾನಮಿ ಆಫ್ ಆಗುತ್ತೆ. ಆಗ ಕಾಪಾಡೋರು ಯಾರು? ಎಲಾನ್ ಮಸ್ಕ, ನರೇಂದ್ರ ಮೋದಿಯ, ಅಥವಾ ಜಿಯೋ ಅಂಬಾನಿಯ, ಅಥವಾ ಏರ್ಟೆಲ್ನ ಮಿತ್ತಲ್ ಭಾರತೀಯ? ಯಾರು ನಿಮ್ಮನ್ನು ಕಾಪಾಡೋದು? ಇದು ಯಾವುದು ಯೋಚನೆ ಮಾಡದೆ ಹೋಲಿ ಹೋಲಿ ಅಥವಾ ರಂಜಾನ್ ರಂಜಾನ್, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಟಾರ್ಪಾಲ್ ಕಟ್ಟಿ ಕಲ್ಲೊಡಿರಿ, ಡಿಜೆ ಬರ್ಸಿ ಕುಣೀರಿ, ಕುಪ್ಪಳಿಸಿ, ಕೇಸರಿ ಶಾಲ್ ಹಾಕೊಳ್ಳಿ, ಜೈ ಹಿಂದೂ ಅಂತ ಹೇಳಿ. ನಿನ್ನೆ ಒಬ್ಬ ಪುಣ್ಯ ಯಾವನೋ ಹೋಗಿದ್ದಾನೆ ಈ DRI ಅಧಿಕಾರಿಗಳ ಹತ್ರಕ್ಕೆ, ರನ್ಯ ಚಿನ್ನ ತಂದು. ಇವನ್ ದುರ್ಬೀನ್ ಹಾಕೊಂಡು ನೋಡಿದ್ನ ಇವನು? ಇವನು ಯಾವನ್ ದುಡ್ಡು ಕೊಟ್ಟ ನಿನ್ಗೆ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ? ರನ್ಯಾಗೂ ಇವನಿಗೂ ಏನ್ ಸಂಬಂಧ? ಗೋವಾದ ಬಂದರ್ನಲ್ಲಿ ಅದಾನಿಯ 5,000 ಕೋಟಿ ಗಾಂಜಾ ಸಿಕ್ತು. ಏನಾಯ್ತದು? ಇವನ್ ಯಾಕೆ ಹೋಗಿಲ್ಲ ಇವನು? ಈ ಎಂತದು ಹಿಂದೂ ವಿಶ್ವ ಹಿಂದೂನ ಏನೋ ಯಾವ್ದೋ ಒಂದು ದಳದ ಅಧ್ಯಕ್ಷ ಅಂತ ಇವನು, ಮೆಂಬರ್ ಅಂತೆ, ಯಾಕೆ ಹೋಗ್ಲಿಲ್ಲ ಅಲ್ಲಿಗೆ? ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂಬಾನಿ ವಿರುದ್ಧ, ಅದಾನಿ ವಿರುದ್ಧ? ಅದಾನಿ ಇವತ್ತು ಎಲಾನ್ ಮಸ್ಕ್ ವಿರುದ್ಧ ಜೊತೆಗೆ ಹೋಗಿ ಟೈ ಅಪ್ ಮಾಡ್ಕೋತಾ ಇದ್ದಾನೆ, ಯಾಕೆ ಅವನ ವಿರುದ್ಧ ಕಂಪ್ಲೇಂಟ್ ಇಲ್ಲ?
ಸೊ ಇವತ್ತು 40,000 ರೂಪಾಯಿ ಸಂಬಳ ಕೊಟ್ರೆ ಯಾರ್ ಬೇಕಾದ್ರೂ ವಿಶ್ವ ಹಿಂದೂ ಪರಿಷತ್ ಮೆಂಬರ್ ಆಗ್ಬೋದು. 40,000 ರೂಪಾಯಿ ಸಂಬಳ ಕೊಟ್ರೆ ಯಾರ್ ಬೇಕಾದ್ರೂ ಜೈ ಶ್ರೀರಾಮ್ ಅಂತೇಳಿ ಕತ್ತಿಗೆ ಸುತ್ತಕೊಂಡು ಓಡಾಡ್ಕೊಂಡು ಆರಾಮಾಗಿರ್ಬೋದು. 40 ರೂಪಾಯಿ ಸಂಬಳ, ಓಡಾಟದ ದುಡ್ಡು, ಪೆಟ್ರೋಲ್ ಖರ್ಚು. ನಿನ್ನೆ ಇವರು ಅಶ್ವಥ್ ಅವರು ಹೇಳ್ತಾ ಇದ್ರು, ಬಿಡಿ ಸೇದೋರ್ಗೆ, ಎಣ್ಣೆ ಹೊಡಿಯೋರ್ಗೆ ಕಾಂಗ್ರೆಸ್ ಸಂಬಳ ಕೊಡ್ತಾ ಇದೆ ಅಂತ ಹೇಳಿ. ನೀವು ಎಲೆಕ್ಷನ್ ಕಮಿಷನ್ ದುಡ್ಡು ಹೊಡ್ಕೊಂಡು ಸಾವಿರಾರು ಕೋಟಿ ರೂಪಾಯಿ ರಿಚೆಸ್ಟ್ ಪಾರ್ಟಿಯಾಗಿ ನೀವು 40-40 ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದೀರಲ್ಲ, ನೀವು ಸಂಬಳ ಕೊಡ್ತಾ ಇರ್ತಕ್ಕಂಥ ಕಾರ್ಯಕರ್ತರು ಏನೋ ಅವ್ರು ಎಣ್ಣೆ ಹೊಡಿಯಲ್ವಾ? ಅವ್ರು ಬೀಡಿ ಸೇದಲ್ವಾ? ಏನಾಗಿದ್ದಾರೆ ಅವರೆಲ್ಲ? ಅವರು ರಾಜಕಾರಣಿಗಳು ಇವತ್ತು ಈ ದೇಶನ ಮುಗಿಸ್ತಾ ಇದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೀವಿ. ಮತ್ತು ನಮ್ಮಂತವ್ರು ಮಾತನಾಡಿದಾಗ ನೀನು ಕಾಂಗ್ರೆಸ್ ಚೇಲ ಅಂತ ಹೇಳೋದು, ನಮ್ ಬಾಯಿ ಮುಚ್ಚಕ್ ಬರೋದು. ನೀವೇನೇ ಹೇಳಿ ನನ್ನ ಬಾಯಿ ಮುಚ್ಚಲ್ಲ. ನಿಮ್ಮನ್ನು ಹೇಳ್ತಾನೆ ಇರ್ತೀವಿ, ಜನರಿಗೆ ಅರಿವು ಮೂಡಿಸ್ತೀವಿ. ಒಂದಿನ ಬಂದು ನಿಮ್ಮಂತವ್ರನ್ನ ನಮ್ ಜನ ಬಂದು ಹೊಟ್ಟೆ ಬಗದು ಆ ನಿಮ್ಮ ಕರಡನ್ನ, ಆ ಉಗ್ರ ನರಸಿಂಹಾವತಾರ ತಾಳಿ ಕರಡನ್ನ ಅವ್ರ ಹಾರ ಹಾಕುತ್ತಾರೆ. ಆ ದಿನ ಬಹಳ ದೂರ ಇಲ್ಲ. ಎಚ್ಚೆತ್ಕೊಳ್ಳಿ, ಈ ಧಾರ್ಮಿಕ ಅಫೀಮಿನಲ್ಲಿ ಮುಳುಗಬೇಡಿ. ಇವತ್ತು ಮಸೀದಿಗೆ ಟಾರ್ಪಾಲ್ ಹಾಕಿಸ್ತಾರೆ, ನಾಳೆ ನಿಮ್ ಮನೆ ಮನೇಲಿ ಟಾರ್ಪಾಲ್ ಹಾಕಿಸ್ತಾರೆ. ನೀವು ಈ ಇಂಥ ಈಗಾಗ್ಲೇ ಆಗಿದೆ, ಇಂಥದ್ನೇ ತಿನ್ಬೇಕು, ನೀವು ಇಂಥವ್ರನ್ನೇ ಮದುವೆ ಆಗ್ಬೇಕು, ನೀವು ಹೀಗೆ ಬಟ್ಟೆ ಹಾಕಬೇಕು, ನೀವು ಹೀಗೆ ಇರ್ಬೇಕು, ಎಲ್ಲ ಹೇಳಾಗಿದೆ, ಎಲ್ಲ ಆಗಿದೆ. ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ತಂದು ನಿಮ್ ಎಲ್ಲ ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ನಿಮ್ ವಾಟ್ಸಪ್, ನಿಮ್ ಎಲ್ಲಾ ಅಕೌಂಟ್ ಡೀಟೇಲ್ಸ್ ನ ತಗೊಂಡು ನಿಮ್ಮ ಎಲ್ಲ ನೀವು ಕುಂತ್ರು ಅವ್ರಿಗೆ ಗೊತ್ತಾಗ್ಬೇಕು, ನಿಂತ್ರು ಅವ್ರಿಗೆ ಗೊತ್ತಾಗ್ಬೇಕು ಅಂತ. ನೀವು ನೋಡಿ ಹೆಂಗಿದೆ ಅಂತಂದ್ರೆ, ಪ್ರಪಂಚದಲ್ಲಿ ನೀವು ಬೆತ್ತಲಾಗಿ ನಿಂತಿದ್ದೀರಾ. ನಿಮ್ ಮೇಲೆ ಒಂದ್ ಎಳೆ ಬಟ್ಟೆ ಕೂಡ ಬಿಟ್ಟಿಲ್ಲ ನಿರ್ಮಲಾ ಸೀತಾರಾಮನ್. ನಿಮ್ಮನ್ನೆಲ್ಲ ಬೆತ್ತಲಾಗಿ ನೋಡ್ತಾ ಇದ್ದಾರೆ ಮೋದಿ ಮತ್ತೆ ನಿರ್ಮಲಾ ಸೀತಾರಾಮನ್. ಹಾಗ್ ಮಾಡಿದೆ ಈ ಸರ್ಕಾರ. ಆದ್ರೂ ನೀವು ಹೇಳಿ, ಜೈ ಶ್ರೀರಾಮ್, ಜೈ ಹಿಂದುತ್ವ, ಜೈ ಜೈ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಜೈ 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 ಮೋದಿ, ಜೈ ಮೋದಿ, ಜೈ ಮೋದಿ ಹೇಳ್ತಾನೆ ಇರಿ. ನಿಮ್ಮನ್ನ ಅವ್ರು ಬೆತ್ತಲು ಮಾಡ್ತಾನೆ ಇರ್ತಾರೆ, ಬೆತ್ತಲು ಮಾಡ್ತಾನೆ ಇರ್ತಾರೆ. ಟ್ಯಾಕ್ಸ್ ಟ್ಯಾಕ್ಸ್ ಹೇಳ್ತಾ ಇರ್ತಾರೆ ಸಚಿವರುಗಳು. ಟ್ಯಾಕ್ಸ್ ದುಡ್ಡು ಕೇಳಬೇಡಿ, ಟ್ಯಾಕ್ಸ್ ದುಡ್ಡು ಕೇಳಬೇಡಿ, ನಾವು ಮಾತ್ರ ಮಾಡ್ತಾ ಇರ್ತೀವಿ, ನಾವು ದುಡ್ಡು ತಗೋತಾ ಇರ್ತೀವಿ, ಆ ದುಡ್ಡು ಎಲ್ಲೋಗುತ್ತೆ ಕೇಳಬೇಡಿ ನೀವು, ಕೇಳಬೇಡಿ ನೀವು. ನಿಮ್ ಒಂದೇ ಮಂತ್ರ, ಜೈ ಜೈ ಹಿಂದೂ, ಜೈ ಹಿಂದೂ, ಜೈ ಮೋದಿ, ಜೈ ಹಿಂದೂ, ಜೈ ಹಿಂದೂ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.